ಸ್ನೇಹಿತರೆ, ಮೋದಿ ಸರ್ಕಾರದ ಕಡೆಯಿಂದ good news, good news, good news. ಇದೇ ಬುಧವಾರ ಫೆಬ್ರವರಿ 28ನೇ ತಾರೀಕು ಬೆಳಿಗ್ಗೆ 10:30ಕ್ಕೆ ಪ್ರತಿಯೊಬ್ಬರ ಖಾತೆಗೆ 2700 ರೂಪಾಯಿ ಹಣ ಜಮಾ ನೇರವಾಗಿ ನಿಮ್ಮ ಅಕೌಂಟ್ಗೆ ಬರ್ತಾ ಇದೆ ಮೋದಿ ಸರ್ಕಾರದ ಕಡೆಯಿಂದ. ಹಾಗಾದ್ರೆ ಬನ್ನಿ, ಈ ಒಂದು ಹೊಸ ಅಪ್ಡೇಟ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಯಾರೆಲ್ಲ ಈ ಒಂದು 2700 ರೂಪಾಯಿ ಹಣವನ್ನ ಪಡಿಬಹುದು, ಯಾರೆಲ್ಲ ಯಾರ್ಯಾರಿಗೆ ಯಾರ್ಯಾರ ಖಾತೆಗೆ ಈ ಒಂದು 2700 ರೂಪಾಯಿ ಹಣ ಬರ್ತಾ ಇದೆ, ಮಹಿಳೆಯರಿಗೆ, ಪುರುಷರಿಗೆ, ಅಂಗವಿಕಲರಿಗೆ ಅಥವಾ ರೈತರಿಗ, ಏನು ವಿಧವೆಯರಿಗ, ಯಾವ ರೀತಿ 2700 ರೂಪಾಯಿ ಹಣವನ್ನ ಎಲ್ಲರ ಖಾತೆಗೆ ಹಾಕ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಅಂದ್ರೆ ಮೋದಿ ಸರ್ಕಾರ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ರು 2700 ರೂಪಾಯಿ ಹಣವನ್ನ ಪಡಿಬೇಕಾದ್ರೆ ಈ ಒಂದು ಮಾಹಿತಿಯನ್ನ ನೀವು ತಿಳ್ಕೊಳ್ಳೇಬೇಕು, ಈ ಒಂದು ಮಾಹಿತಿಯನ್ನ ಪೂರ್ತಿಯಾಗಿ ನೋಡ್ಲೇಬೇಕು. ಜೊತೆಗೆ ಆದಷ್ಟು ಈ ಒಂದು ಮಾಹಿತಿಯನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದ್ರೆ ಇನ್ನೊಬ್ರಿಗೂ ಕೂಡ ಗೊತ್ತಾಗುತ್ತೆ. ಹಾಗಾದ್ರೆ ಬನ್ನಿ, ಮೋದಿ ಸರ್ಕಾರದ ಹೊಸ ನಿರ್ಧಾರ 2700 ರೂಪಾಯಿ ನಿಮ್ಮ ಖಾತೆಗಳಿಗೆ ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಇದೇ ಬುಧವಾರ ಫೆಬ್ರವರಿ 28ನೇ ತಾರೀಕು ಬೆಳಿಗ್ಗೆ 10:30ಕ್ಕೆ. ಹಾಗಾದ್ರೆ ಬನ್ನಿ, ಇದರ ಒಂದು ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನು ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಮೋದಿ ಸರ್ಕಾರದ ಹೊಸ ನಿರ್ಧಾರ ಯಾವುದು, ಯಾರೆಲ್ಲ ಹಣವನ್ನ ಪಡೆದುಕೊಳ್ಬಹುದು 2700 ರೂಪಾಯಿ ಹಣವನ್ನ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೋಡಿ, ಈ ಒಂದು ಮಾಹಿತಿಯನ್ನ ತಿಳ್ಕೊಳ್ಳಿ. ವಿಡಿಯೋ ನೋಡೋಂಥವ್ರು ಏನು ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಮೋದಿ ಸರ್ಕಾರದ ಹೊಸ ನಿರ್ಧಾರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. 2700 ರೂಪಾಯಿ ಹಣ ಬುಧವಾರ ಬೆಳಿಗ್ಗೆ 10:30ಕ್ಕೆ ಯಾರಿಗೆಲ್ಲ ಸಿಗ್ತಾ ಇದೆ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೋಡೋಣ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಆಲ್ರೆಡಿ ಅನೌನ್ಸ್ ಮಾಡಿರುವಂತದ್ದು ಮೋದಿ ಸರ್ಕಾರದ ಹೊಸ ನಿರ್ಧಾರ ಇದು. 2700 ಅಂತಂದ್ರೆ ನಿಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಯಾವ ಒಂದು ಹೊಸ ಸ್ಕೀಮ್ ಅನ್ನ ಜಾರಿಗೆ ತಂದ್ರ, ಯಾರಿಗೆಲ್ಲ ಈ ಒಂದು ಹಣ ಬರ್ತಾ ಇದೆ, ಎದುರ್ದಪ್ಪ ಇದು 2700 ರೂಪಾಯಿ ಹಣ ನೇರವಾಗಿ ನಮ್ಮ ಅಕೌಂಟಿಗೆ 20 ಅಂದ್ರೆ ಬುಧವಾರ ಫೆಬ್ರವರಿ 28ನೇ ತಾರೀಕಿಗೆ ನೇರವಾಗಿ ನಮ್ಮ ಅಕೌಂಟ್ಗೆ ಹಾಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಇರ್ಬೋದು. ಕನ್ಫ್ಯೂಷನ್ ಆಗೋದ್ ಬೇಡ, ಇದು ಯಾವ್ದ್ರದ್ದು ಅಲ್ಲ, ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 16ನೇ ಕಂತಿನ ಹಣ ಫೆಬ್ರವರಿ 28ನೇ ತಾರೀಕು ಬೆಳಿಗ್ಗೆ 10:30ಕ್ಕೆ ಬಿಡುಗಡೆ ಆಗ್ತಾ ಇದೆ. ಇದು ಕೇವಲ ರೈತರಿಗೆ, ಅಂದ್ರೆ ಮಹಿಳಾ ರೈತರಾಗಿರ್ಬೋದು, ಪುರುಷ ರೈತರಾಗಿರ್ಬೋದು, ರೈತರೇನಿರ್ತಾರೆ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 16ನೇ ಕಂತಿನ ಹಣವನ್ನ ಕೇಂದ್ರ ಸರ್ಕಾರ ಫೆಬ್ರವರಿ 28ನೇ ತಾರೀಕಿಗೆ ಬೆಳಿಗ್ಗೆ ಒಂದು 10:30ಕ್ಕೆ ಒಂದು ಹಣವನ್ನ ರಿಲೀಸ್ ಮಾಡ್ತಾ ಇದೆ. ಹಾಗಾದ್ರೆ ರೈತರು ಬಹಳ ದಿನಗಳಿಂದ ಕಾಯ್ತಾ ಇದ್ರು ಈ ಒಂದು ಹಣ ಯಾವಾಗ ಬರುತ್ತಂತ. ಕೊನೆಗೂ ಗುಡ್ ನ್ಯೂಸ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಮತ್ತೆ ಇದು ಬೇರೆ ಯಾರಿಗೂ ಈ ಒಂದು ಹಣ ಬರೋದಿಲ್ಲ, ರೈತರ ಖಾತೆಗೆ ಮಾತ್ರ ಈ ಒಂದು ಹಣ ಬರ್ತಾ ಇದೆ. ಸೊ ಹಾಗಾದ್ರೆ ನೀವು ನಿಮ್ಗೆ ಹಣ ಬರುತ್ತಾ ಇಲ್ಲ ಅನ್ನೋದನ್ನ ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಬಹುದು, ಅಥವಾ ನಿಮಗೆ ಒಂದು ಬೆನಿಫಿಷರಿ ಲಿಸ್ಟ್ ಅಂತ ಇರುತ್ತೆ, ಆ ಲಿಸ್ಟ್ ಅನ್ನ ಚೆಕ್ ಮಾಡ್ಕೊಳ್ಬಹುದು, ಯಾವ್ಯಾವ ರೈತರಿಗೆ ಬರ್ತಾ ಇದೆ ಈ ಒಂದು 16ನೇ ಕಂತಿನ ಹಣ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಇದೆ. ಹಾಗಾದ್ರೆ 2700 ಅಂದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು, ಏನು 2000 ಬರ್ತಾ ಇತ್ತಲ್ಲ ರೈತರಿಗೆ, 2700 ಎಲ್ಲಿಂದ ಅಂತ ಕನ್ಫ್ಯೂಸ್ ಆಗೋಕ್ ಹೋಗ್ಬೇಡಿ. ಯಾಕಂದ್ರೆ ಕೇಂದ್ರ ಸರ್ಕಾರ ಹೋದ ವರ್ಷನೇ ಒಂದು ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಏನಪ್ಪಾ ಅಂತಂದ್ರೆ ಏನು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 6,000 ಹಣ ಕೊಡ್ತಾ ಇದ್ರು. ಅದನ್ನು ಇನ್ ಮುಂದೆ 8,000 ಹಣ ಕೊಡ್ಬೇಕಂತ ಕೇಂದ್ರ ಸರ್ಕಾರ ನಿರ್ಧಾರವನ್ನ ಮಾಡಿತ್ತು. ಆದ್ರೆ ಅದು ಜಾರಿಗೆ ಬಂದಿದ್ದಿಲ್ಲ. ಈ ಬಾರಿ ಏನಿದೆ, 16ನೇ ಕಂತಿನ ಹಣದಲ್ಲಿ ರೈತರಿಗೆ 8,000 ಅಂದ್ರೆ ಒಂದು ಕಂತೆ ಮೂರು ಕಂತುಗಳ ಮುಖಾಂತರ ನಾವು ಡಿವೈಡೆಡ್ ಬೈ ಮಾಡಿದ್ರೆ ನಿಮಗೆ 2700 ರೂಪಾಯಿ ಹಣ ನಿಮ್ಮ ಖಾತೆಗೆ ನೇರವಾಗಿ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ 2,000 ಬದಲು ನಿಮಗೆ ಈ ಬಾರಿ 2700 ರೂಪಾಯಿ ಹಣ ಬರುವಂತ ಎಲ್ಲಾ ಸಾಧ್ಯತೆಗಳಿವೆ. ಯಾಕಂದ್ರೆ ಕೇಂದ್ರ ಸರ್ಕಾರನೇ ಇದನ್ನ ಅನೌನ್ಸ್ ಮಾಡಿರುವಂತದ್ದು. ಹಾಗಾದ್ರೆ ಕಾಯ್ದು ನೋಡೋಣ, ಯಾರಿಗೆಲ್ಲ ಈ ಒಂದು 2700 ರೂಪಾಯಿ ಬರುತ್ತಾ ಇಲ್ಲ ಅಥವಾ 2,000 ರೂಪಾಯಿನೇ ಕೇಂದ್ರ ಸರ್ಕಾರ ರೈತರಿಗೆ 16ನೇ ಕಂತಿನ ಹಣ ಹಾಕುತ್ತಾ ಏನಂಬುದನ್ನ ಕಾಯ್ದು ನೋಡೋಣ. ಬುಧವಾರ ಫೆಬ್ರವರಿ 28ನೇ ತಾರೀಕು ಬೆಳಿಗ್ಗೆ 10:30ಕ್ಕೆ ನಿಮ್ಮ ಖಾತೆಯಲ್ಲಿ ಹಣ ಜಮಾ ಆಗುತ್ತಾ ಇದೆ.